ಇನ್ನು ಹುನಗುಂದ ಕ್ಷೇತ್ರದಲ್ಲಿ ಅಕ್ರಮ ಮರಳು ದಂಧೆಕೋರರ ಅಟ್ಟಹಾಸ ಮುಂದುವರೆದಿದೆ. ಅಕ್ರಮ ದಂಧೆಗೆ ಶಾಸಕರು, ಗಣಿ ಇಲಾಖೆ ಹಾಗೂ ತಹಶೀಲ್ದಾರ್ ಸಾಥ್ ನೀಡ್ತಿರೋ ಆರೋಪ ಒಂದು ಕೂಡ ಕೇಳಿ ಬಂದಿದೆ. ಅಕ್ರಮ ದಂಧೆಕೋರರ ಕೈಗೊಂಬೆ ಆದ್ರ ಶಾಸಕರು, ಅಧಿಕಾರಿಗಳು ದೂರು ನೀಡಿದವರ ಮೇಲೆ ಹಲ್ಲೆ ಮಾಡಿ ಬೆದರಿಕೆ ಹಾಕಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಮರಳು ಗಣಿಗಾರಿಕೆ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ರೈತರು, ಸ್ಥಳೀಯರು. BAGALKOTE ಜಿಲ್ಲೆಯ ಹುನಗುಂದ ಮತ್ತು ಇಳಕಲ್ ತಾಲೂಕಿನಲ್ಲಿ ಈ ಒಂದು ಮರಳಿನ ಕರ್ಮಕಾಂಡ ನಡೀತಾ ಇದೆ, ಅಕ್ರಮ ಮರಳನ್ನ. ಇನ್ನು ಲೀಸ್ ಅವಧಿ ಮುಗಿದ ಬಳಿಕವೂ ಕೂಡ ಮರಳನ್ನ ತೆಗೆಯಬೇಡಿ ಅಂತ ರೈತರು ದೂರನ್ನ ಕೊಟ್ಟಿದ್ದಾರೆ. ಮರಳು ಗಣಿಗಾರಿಕೆ ಲೀಸ್ದಾರರಿಂದ ಏಕಾಏಕಿ ಹಲ್ಲೆ ಮತ್ತು ಬೆದರಿಕೆಯನ್ನ ಬರ್ತಾ ಇದೆ. ಇನ್ನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಕಚೇರಿಯ ಬಳಿ ಬಂದು ಒಂದು ಗುಂಪಿನಿಂದ ಹಲ್ಲೆಯನ್ನು ಮಾಡಲ್ಲ. ಇನ್ನು ಸೆಪ್ಟೆಂಬರ್ ಎಂಟರಂದು ದೂರು ನೀಡಲು ಬಂದಾಗ ಹಲ್ಲೆ ನಡೆಸಿದೆ ಒಂದು ಗುಂಪು. ಇನ್ನು ಬಳಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದ ದೂರುದಾರ ಎಸ್ ಬಿ ಪಾಟೀಲ್ ಮರಳು ಗಣಿಗಾರಿಕೆ ತಡೆಯುವಂತೆ ತಹಶೀಲ್ದಾರ್ಗೆ ಮನವಿ ಮಾಡಿದ್ರು ಕೂಡ don't care ಅಂತಿದ್ದಾರೆ. ಇನ್ನು ಮರಳು ದಂಧೆಯಲ್ಲಿ ಶಾಸಕ ವಿಜಯಾನಂದ್ ಕಾಶಪ್ಪನವರು ಭಾಗಿಯಾಗಿದ್ದಾರೆ ಅಂತ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಕಾರ್ಯಕರ್ತನಿಂದಲೇ ಕಾಂಗ್ರೆಸ್ ಶಾಸಕರ ವಿರುದ್ಧ ಈ ರೀತಿ ಒಂದು ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ದಂಧೆಕೋರರಿಂದ ಹಲ್ಲೆಗೊಳಗಾದ ಎಸ್ ಬಿ ಪಾಟೀಲ್ ಎಂಬ ವ್ಯಕ್ತಿಯಿಂದ ಈ ಒಂದು ಆರೋಪ ಕೇಳಿ ಬಂದಿದೆ. ಅಕ್ರಮ ದಂಧೆ ಪ್ರಶ್ನೆ ಮಾಡಿದವರ ವಿರುದ್ಧ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ಸ್ವೀಕರಿಸದ ಹಿನ್ನೆಲೆ ಎಸ್ ಪಿ ಕಚೇರಿಯ ಮೆಟ್ಲೇರಿದ್ದಾರೆ ದೂರುದಾರ. ಇಳಕಲ್ ತಾಲೂಕಿನ ಹತ್ತಾರು ಗ್ರಾಮಗಳಲ್ಲಿ ಈ ಒಂದು ಅಕ್ರಮ ಮರಳು ದಂಧೆಯ ಆರೋಪ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಎಸ್ ಬಿ ಪಾಟೀಲ್ ದೂರುದಾರ ಏನ್ ಹೇಳಿದ್ರು, ಅದೇ ರೀತಿ ಎಸ್ ಪಿ ಅವರು ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಈಗ ಇಲ್ಲಿಗಲ್ ಆಕ್ಟಿವಿಟಿ ಬಗ್ಗೆ ಫಾರ್ ಎಕ್ಸಾಂಪಲ್ ತಾವು ಎಲ್ಲ ಮಾವ ಬಗ್ಗೆ ಕೂಡ ನನ್ನ ಹತ್ತಿರ ಹಿಂದೆ ಬಂದಿದ್ದೀರಾ. ಫಾರ್ ಎಕ್ಸಾಂಪಲ್ ಜಮಖಂಡಿಯಲ್ಲಿ ಆಗ್ತಾ ಇದೆ ಇಲ್ಲಿಗಲ್ ಆಕ್ಟಿವಿಟಿ ಬಗ್ಗೆ ನಮ್ಮದು ಪಾಲಿಸಿ ಏನಿದೆ, ನಾವು ಕೂಡ ಇನ್ಫಾರ್ಮೇಷನ್ ಹುಡುಕ್ತಾ ಇರ್ತೀವಿ ಪ್ರೆಸ್ ಕಡೆಯಿಂದ. ಫಾರ್ ಎಕ್ಸಾಂಪಲ್ ನನಗೆ ಮೊನ್ನೆ BAGALKOTE ಟೌನಲ್ಲಿ ಮಾಹಿತಿ ಬಂದಿದೆ. ನಾವು ಲಾಸ್ಟ್ ವಾರ ಎಂಟು ಕಡೆ ನಾವು ರೇಡ್ ಮಾಡಿಸಿದ್ದೀವಿ ಇಲ್ಲಿಗಲ್ ಆಕ್ಟಿವಿಟಿ ಬಗ್ಗೆ. ಈಗ ಇವರು ಡಿ ಡಿ ಮೈನ್ಸ್ಗೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ರಿಕ್ವೆಸ್ಟ್ ಏನಿರುತ್ತೆ ನಮಗೆ ಕೂಡ ಶೇರ್ ಮಾಡಿ, ನಾವು ಆ್ಯಕ್ಷನ್ ತಗೋತೀವಿ. ಕೆಲವು ಕೇಸಲ್ಲಿ ನಮಗೆ ನೇರವಾಗಿ ಆ್ಯಕ್ಷನ್ ತಗೊಳ್ಳೋಕ್ಕೆ ಆಗುತ್ತೆ, ಕೆಲವು ಅಲ್ಲಿ ಬೇರೆ ದಿಕ ಇಲಾ ಇಲಾಖೆ ಜೊತೆ ಹೋಗಿ ನಾವು ಆ್ಯಕ್ಷನ್ ಮಾಡಬೇಕು. ಉದಾಹರಣೆಗೆ ಜಸ್ಟ್ ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ಫೋರ್ ಡೇಸ್ ಬ್ಯಾಕ್ ಇದು ಇಲ್ಲಿಗಲ್ ಇದು ಆಗ್ತಾ ಇದೆ, ಏನಂತ ಫಿಶಿಂಗ್ ಆಗ್ತಾ ಇದೆ. ಆ ಇಲ್ಲಿಗಲ್ ಫಿಶಿಂಗ್ ಬಗ್ಗೆ ನಮಗೆ ನೇರವಾಗಿ ಹೋಗಕ್ಕೆ ಆಗಲ್ಲ ಅಂದರೆ ಡಿ ಡಿ ಮೈನ್ಸ್ ಅವರೇ ನಮ್ಮ ಜೊತೆ ಡಿ ಡಿ ಇದು ಫಿಶಿಂಗ್ ಅವರು ನಮ್ಮ ಜೊತೆಗೆ ಹೋಗಿ ಅವರು ಎಂಟು ಜನಕ್ಕೆ ಕರ್ಕೊಂಡ್ ಬಂದಿದ್ರು. ನಾವು ಟೌನಲ್ಲಿ ಕೇಸ್ ಕೂಡ ಮಾಡಿದ್ದೀವಿ. ಈ ವಿಷಯ ಬಗ್ಗೆ ಚರ್ಚೆ ಆಯಿತು ಕೆ ಡಿ ಪಿ ಮೀಟಿಂಗಲ್ಲಿ, ಲಾಸ್ಟ್ ಕೆ ಡಿ ಪಿ ಮೀಟಿಂಗಲ್ಲಿ ಚರ್ಚೆ ಆಯಿತು. ಸೊ ಕೆಲವು ಇಲ್ಲಿಗಲ್ ಆಕ್ಟಿವಿಟಿ ಬಗ್ಗೆ ನಮಗೆ ಇಂಡಿಪೆಂಡೆಂಟ್ ಆಗಿ ಆ್ಯಕ್ಷನ್ ತಗೊಳ್ಳೋಕ್ಕೆ ಆಗಲ್ಲ, ಕೆಲವು ಬಗ್ಗೆ ನಾವು ಇಂಡಿಪೆಂಡೆಂಟ್.
ಸರ್, ಸಂಗನಗೌಡ ಪಾಟೀಲ್ ಅಂತ ಹುನಗುಂದವ್ರು ಸರ್. ನಾವು ಹುನಗುಂದ ಮತ್ತು ಇಲ್ಕಲ್ ಒಳಗೆ ಹಲವಾರು ಗ್ರಾಮದೊಳಗೆ ಅಕ್ರಮ ಮರಳು ಗಣಿಗಾರಿಕೆ ನಡೀತಾವೆ ಸರ್. ಎಂಟು ಹತ್ತು ಕಡೆ ನಾನು ಅದ್ರ ಸಂಬಂಧಪಟ್ಟಂಗೆ ಸರ, ಚಿತ್ವಾಡ್ಗಿ ಮತ್ತು ಎಡಹಳ್ಳಿ ಮತ್ತು ಅಲ್ಲಿ ತೊಂಡ್ಯಾಳಿಂದ ಹಿಡ್ದು ಕರಡಿ ಗ್ರಾಮದವರೆಗೂ ಹತ್ತಾರು ಕಡೆ ಸರ್.
ಎಲ್ಲೆಲ್ಲಿ?
ಅದ್ರ ಸಂಬಂಧಪಟ್ಟ ಫುಟೇಜ್ ಕೂಡ ನಿಮಗೆ ಆಲ್ರೆಡಿ ತಲುಪಿಸಿದ್ದೀನಿ ಸರ್ ನಾನು. ಅದರ ಸಂಬಂಧಪಟ್ಟಂಗೆ ನಾವು ಒಂದು ಮೂರ್ನಾಲ್ಕು ಸರಿ ಮೈನಿಂಗ್ ಅವರಿಗೆ ಡಿ ಎಮ್ ಜಿ ಆಫೀಸಿಗೆ ದೂರು ಕೂಡ ಕೊಟ್ಟಿದ್ದೀವಿ ಸರ್. ತಹಸೀಲ್ದಾರ್ ಅವ್ರಿಗೆ ದೂರು ಕೊಟ್ಟಿದ್ದೀವಿ, ಸ್ಟೇಷನಿಗೂ ದೂರು ಕೊಟ್ಟಿದ್ದೀವಿ ಸರ್. ಮತ್ತು ನಾವು ಪದೇ ಪದೇ ಇದನ್ನು ಅಕ್ರಮಗಳ ಬಗ್ಗೆ ನಾವು ಮಾಹಿತಿ ಕೊಡೋಕೆ ಬಂದಾಗ ಸರ, ಕೊನೆಗೆ ನಮಗೆ ಹೋದ ತಿಂಗಳ ಎಂಟನೇ ತಾರೀಕಿಗೆ ಸರ, ಅಲ್ಲಿ ನಮ್ಮನ್ನು ಫಾಲೋ ಮಾಡ್ಕೊಂಬಂದು ಹಿಂದು ಮತ್ತು ಮುಂದೆ ಗಾಡಿ ಫಾಲೋ ಮಾಡ್ಕೊಂಬಂದು ನಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ ಸರ. ಅದ್ರ ಬಗ್ಗೆ ಅವರು ರಾಠೋಡ್ ಅಂತೇಳಿ ಸರ, ಅವರ ಪರಿಚಯ ನನಗಿಲ್ಲ.
ಯಾರು?
ಆದ್ರೆ ಅದನ್ನು ಮಾಡ್ತಿರೋರು ಯಾರಂತ ನಮ್ಮ ಆ ವಿಡಿಯೋ ಫುಟೇಜ್ ಸಿಕ್ಕ ಮೇಲೆ ಗೊತ್ತಾಗಿದೆ ಸರ. ನೇರವಾಗಿ ಅವರು ಶಾಸಕರೇ ಅದರೊಳಗೆ ಭಾಗಿ ಭಾಗವಹಿಸಿ ಎಲ್ಲ ಅಕ್ರಮಗಳಿಗೆ ಕುಮ್ಮಕ್ಕು ಕೊಡಾಕತ್ತಾರೆ ಸರ. ಅದರ ಭ್ರಷ್ಟಾಚಾರವನ್ನು ನಾವು ಮುಖವಾಡವನ್ನು ಕಳಚುವಂಥ ಪ್ರಯತ್ನದಾಗಿದ್ದಾಗ ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಂತಾನೂ ನೋಡೋದೇ ಅವರು ನಮ್ಮ ಮೇಲೆ ಹಲ್ಲೆ ಮಾಡಿಸ್ತಾರೆ ಸರ.
ಯಾವ ಶಾಸಕರು?
ವಿಜಯಾನಂದ ಕಾಶಪ್ಪನವ್ರು ಸರ, ನಮ್ಮ ಹುನಗುಂದ ಮತಕ್ಷೇತ್ರದ ಎಮ್ ಎಲ್ ಎ ಅವರು ಮತ್ತು ಅವ್ರ ಜೊತೆ ಇದ್ದಂಥ ಇನ್ನೊಬ್ಬರು ಪ್ರಭಾವಿ ಅವರು ನರಗುಂದ ಮಾಂತೇಶಿ ಅಂತ.